ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಾಡಿದನೆಂಬುದು ಮನದಲ್ಲಿ ಹೊಳೆದಡೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದೆನೆನ್ನದೆರ ಲಿಂಗಕ್ಕೆ, ಮಾಡಿದೆನೆನ್ನದೆರ ಸಂಗಮಕ್ಕೆ, ಮಾಡಿದ್ದು ನೀಡಿದ್ದು ಮನದಲ್ಲಿಲ್ಲದಿದ್ದೊಡೆ ಬೇಡಿದ್ದ ನೀವ ಕೂಡಲ ಸಂಗಮ ದೇವ. ಚಿತ್ತರಗಿಚಿ ಜ್ಯೋತಿ ವಿಜಯ ಮಹಾಂತೇಶ್ವರರನ್ನು ಹಾಗೂ ಡಾಕ್ಟರ್ ಮಾತಪ್ಪನವರನ್ನು ಹೃದಯದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಗುರುಮಾತಪ್ಪನವರ ಚರಣಗಳಿಗೆ ಶರಣೆಂದು ವೀರ ವಿರಾಗಿಣಿ ಅಕ್ಕ ಮಹಾದೇವಿಯನ್ನು ಸ್ಮರಿಸುತ್ತಾ, ಇಲ್ಲಿ ನೆರೆದ ಎಲ್ಲ ಶರಣ ತಾಯಂದರಿಗೆ, ಸಹೋದರರಿಗೆ ಭಕ್ತಿಯ ಶರಣ ಶರಣಾರ್ಥಿಗಳು. ಇವತ್ತು ಶಟಸ್ಥಲದ ಬಗ್ಗೆ ಲಾಸ್ಟ್ನೇದು ಐತಿ. ಇವತ್ತು ಐಕ್ಯಸ್ಥಳ. ಐಕ್ಯಸ್ಥಳದ ಬಗ್ಗೆ ನಮ್ಮ ಅಕ್ಕನ ಬಳಗದ ಸದಸ್ಯರಾದಂಥ ಶರಣೆ ಲಲಿತಕ್ಕ ಅಂಗಡಿಯವರು ಮಾತಾಡ್ತಾರೆ. ಅವರನ್ನು ವೇದಿಕೆಗೆ ಬರ್ಮಾಡ್ಕೊಂತೀವಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹರಿವ ನದಿಗೆ ಮೈಯೆಲ್ಲ ಕಾಲು, ಉರಿಯುವ ಕಿಚ್ಚಿಗೆ ಮೈಯೆಲ್ಲ ಬಾಯಿ, ಬೀಸುವ ಗಾಳಿಗೆ ಮೈಯೆಲ್ಲ ಕೈ. ಇದು ಕಾರಣ ಗುಹೇಶ್ವರ ನಿಮ್ಮ ಶರಣಕ್ಕೆ ಸರ್ವಾಂಗವೆಲ್ಲ ಲಿಂಗಮಯವಯ್ಯ. ಬಸವಾದಿ ಪ್ರಮಥರನ್ನು ಹೃನ್ಮಂದಿರದಲ್ಲಿ ನೆನೆಯುತ್ತಾ, ವೈರಾಗ್ಯ ನಿಧಿಯಾದ ಅಕ್ಕಮಹಾದೇವಿ ತಾಯಿಯನ್ನು ಹೃನ್ಮಂದಿರದಲ್ಲಿ ನೆನೆಯುತ್ತಾ, ಡಾಕ್ಟರ್ ಮಾಂತಜ್ಜನವರನ್ನು ಭಕ್ತಿಯಿಂದ ಸ್ಮರಿಸುತ್ತಾ,
ಕೇಬಲ್ ಎತ್ತಿದೆ.
ಡಾಕ್ಟರ್ ಮಾಂತಜ್ಜನವರನ್ನು ಭಕ್ತಿಯಿಂದ ಸ್ಮರಣೆ ಮಾಡುತ್ತಾ, ಮಾತೃಹೃದಯಿಗಳಾದ ಗುರುಮಾಂತಪ್ಪನವರ ಪಾದಕ್ಕೆ ಭಕ್ತಿಯಿಂದ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಇಲ್ಲಿ ನೆರೆದಿರುವ ಎಲ್ಲ ನನ್ನ ತಾಯಂದಿರಿಗೂ ಮತ್ತು ನನ್ನ ಅಕ್ಕ ತಂಗಿಯರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನನಗೆ ಕೊಟ್ಟಿರುವ ವಿಷಯ ಕೊನೆಯ ಹಂತ, ಶಟಸ್ಥಳದಲ್ಲಿ ಕೊನೆಯ ಹಂತ ಐಕ್ಯಸ್ಥಳ. ಐಕ್ಯಸ್ಥಳ ಎಂದರೆ ಸಮರಸ ಭಕ್ತಿಯೇ ಐಕ್ಯಸ್ಥಳ. ಸಾಧಕನು ಆಧ್ಯಾತ್ಮದ ಉತ್ತುಂಗದ ಸ್ಥಿತಿಗೆ ತಲುಪಿರುತ್ತಾನೆ. ಶಿವಸ್ವರೂಪನಾದ ಸಾಧಕನು ಶಿವನೇ ಆಗಿರುತ್ತಾನೆ. ಸಮುದ್ರಕ್ಕೆ ನದಿ ಕೂಡಿದ ನಂತರ ನದಿ ಇರುವುದಿಲ್ಲ. ನದಿಯ ನೀರು ಎಂದು ಬೇರೆ ಗುರುತಿಸಲಿಕ್ಕೆ ಆಗುವುದಿಲ್ಲ. ಅದೇ ರೀತಿ ಹಾಲಿಗೆ ಹಾಲು ಕೂಡಿದಂತೆ, ಜ್ಯೋತಿ ಮುಟ್ಟಿ ಜ್ಯೋತಿಯಾದಂತೆ, ಉಪ್ಪು ನೀರಿನಲ್ಲಿ ಕರಗಿದಂತೆ ಐಕ್ಯಸ್ಥಳದ ಸ್ಥಿತಿ ಇರುತ್ತದೆ. ಐಕ್ಯಸ್ಥಳವೆಂದರೆ ಲಿಂಗೈಕ್ಯವಾಗುವುದು ಎಂದು ಹೇಳುತ್ತಾರೆ. ಅದು ಅಲ್ಲ, ಜೀವಂತವಿದ್ದು ತಾನೇ ತಾನಾಗುವುದು. ಶಿವನಿಗೂ ಸಾಧಕನಿಗೂ ಭೇದ ಇರುವುದಿಲ್ಲ. ಇವನೇ ಅವನು, ಅವನೇ ಇವನು ಆಗಿರುತ್ತಾನೆ. ಬೆಂದ ನೂಲಿನಂತೆ ಅವನ ಸ್ಥಿತಿಯಾಗಿರುತ್ತದೆ. ತಾನು ತಾನು ಶಿವನಿಂದ ಪ್ರತ್ಯಕ್ಷವಾಗಿಲ್ಲ. ಶಿವನೇ ತಾನು, ಶಿವನು ತಾನು ಒಂದು ಎಂಬ ಭಾವ ಬೆಳೆಯುತ್ತದೆ.
ಇದನ್ನೇ ಐಕ್ಯ ಸ್ಥಳ ಎಂದು ಕರೆಯುತ್ತಾರೆ. ನಾನು ಎಂಬ ಅಹಂ ಪ್ರಜ್ಞೆ ಪೂರ್ಣವಾಗಿ ಅಳೆದಿರುತ್ತದೆ. ಸುಖ ದುಃಖ ಅನುಭವಿಸುತ್ತಿರುವಾಗ ನಾನು ಅನುಭವಿಸುತ್ತಿರುವೆ ಎಂಬ ಭಾವ ಇರುವುದಿಲ್ಲ. ನಾನು ಎಂಬ ಭಾವ ಪೂರ್ಣ ಅಡಗಿರುತ್ತದೆ. ನೀನು ನಾನು ಎಂಬ ಭಾವವೇ ಇರುವುದಿಲ್ಲ. ನೀನೆಂಬಲ್ಲಿ ನಾನು, ನಾನೆಂಬಲ್ಲಿ ನೀನು, ನೀ ನಾ ಎಂಬುದೇ ತೆರಹಿಲ್ಲ ಗುಹೇಶ್ವರ ಪ್ರಭುವಾಣಿಯಲ್ಲಿ ತಿಳಿಸಿದ್ದಾರೆ. ಐಕ್ಯಸ್ಥಳದ ಬಗ್ಗೆ ಪ್ರಭುವಾಣಿಯಲ್ಲಿ ಗುಹೇಶ್ವರದಲ್ಲಿ ತಿಳಿಸಿದ್ದಾರೆ. ಈ ರೀತಿಯಾಗಿ ಚನ್ನಬಸವಣ್ಣವರು ಐಕ್ಯಸ್ಥಳದ ಬಗ್ಗೆ ವಿವರಣೆ ಕೊಡುತ್ತಾರೆ. ಉರಿಯುಂಟ ಕರ್ಪೂರದಂತೆ ಐಕ್ಯನ ಸ್ಥಿತಿ ಇರುತ್ತದೆ. ಐಕ್ಯ ಸ್ಥಳದಲ್ಲಿ ಬಚ್ಚ ಬರಿಯ ಅರಿವು, ಕೇವಲ ಅನುಭವ, ಕೇವಲ ಆನಂದದ ಸ್ಥಿತಿ ಇರುತ್ತದೆ ಎಂದು ಹೇಳುತ್ತಾರೆ ಚನ್ನಬಸವಣ್ಣನವರು. ಐಕ್ಯ ಸ್ಥಳದ ಮುಖ್ಯ ಲಕ್ಷಣಗಳು: ಸಮರಸ ಭಕ್ತಿಯ ಐಕ್ಯ ಸ್ಥಳ. ನಾ ನೀ ಎಂಬ ಭಾವ ಅಡಗಿರುತ್ತದೆ. ಲಿಂಗ ಸ್ವರೂಪಿಯಾಗಿ ಬದುಕುತ್ತಾನೆ. ನೀರ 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 ಬೆರೆಸಿದಂತೆ ಉರಿಯುಂಟ ಕರ್ಪೂರದಂತೆ ಐಕ್ಯನ ಸ್ಥಿತಿಯಾಗಿರುತ್ತದೆ. ನಡೆದಾಡುವ ದೇವರೇ ಆಗಿರುತ್ತಾನೆ. ಆದರೆ ನಾನು ನಡೆದಾಡುವ ದೇವರು ಎನ್ನುವ ಭಾವ ಇರುವುದಿಲ್ಲ. ಶರಣನ ಅಂಗ ಮನೋಭಾವಗಳೆಲ್ಲವೂ ಲಿಂಗದಲ್ಲಿ ಸಮರಸಗೊಳ್ಳುತ್ತವೆ. ಭಿನ್ನ ಭಕ್ತಿ ಭಿನ್ನ ಭಾವ ಇರುವುದಿಲ್ಲ. ಸ್ವಯಂ ಲಿಂಗವಾಗಿ ಎಲ್ಲ ಕ್ರಿಯೆಗಳಲ್ಲಿಯೂ ಕೈಗೊಳ್ಳುವುದೇ ಐಕ್ಯ ಸ್ಥಳದ ನಿಜದ ಗುಟ್ಟು. ಇವು ಐಕ್ಯ ಸ್ಥಳದ ಮುಖ್ಯ ಲಕ್ಷಣಗಳು. ಐಕ್ಯ ಸ್ಥಳದಲ್ಲಿ ಐಕ್ಯನು ಲಿಂಗಸ್ಥಳವೆನಿಸಿದರೆ ನಾನು ನೀನಳಿದ ಮಹತ್ವವೇ ಲಿಂಗಸ್ಥಳವೆನಿಸುವುದು. ಚಿತ್ತ ಶಕ್ತಿ ಸಮರಸ ಭಕ್ತಿ ಸದ್ಭಾವ ಹಸ್ತ ಹೃದಯವೇ ಹೃದಯದ ಮುಖವಾಗಿ ತೃಪ್ತಿ ಪದಾರ್ಥ ಸಂತೃಪ್ತ ಪ್ರಸಾದವಾಗಿರುತ್ತದೆ. ಆಜ್ಞಾಚಕ್ರದಲ್ಲಿ ಓಂಕಾರ ಪ್ರಣವ, ಆಜ್ಞಾಚಕ್ರದಲ್ಲಿ ಓಂಕಾರ ಪ್ರಣವ ಇದು ಐಕ್ಯಸ್ಥಳದ ರೂಪವಾಗಿದೆ. ಬಸವಣ್ಣವರು ಒಂದು ವಚನದಲ್ಲಿ ಹೇಳ್ತಾರ ಐಕ್ಯಸ್ಥಳದ ಬಗ್ಗೆ: ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ, ಮಹಾಂತ ಕೂಡಲ ಸಂಗಮ ದೇವ ಅಂತ ಹೇಳುತ್ತೆ ಬಸವಣ್ಣವರ ವಚನ. ಕೇವಲ ಲಿಂಗಸ್ವರೂಪಿಯಾಗಿ ಬಾಳುತ್ತಾನೆ, ನಡೆ ಲಿಂಗವಾಗಿರುತ್ತಾನೆ. ಸಕಲ ಜೀವಾತ್ಮರೇ ಲೇಸು ಬಯಸುವ ಶಿವಸ್ವರೂಪಿಯಾಗಿ ನಾ ನೀ ಎಂಬ ಭಾವ ಒಡಗಿ ಜೀವ ಶಿವಭಾವ ಅಡಗಿ ಕೇವಲ ತಾನೇ ತಾನಾಗಿರುವ ಸ್ಥಿತಿ ಐಕ್ಯ ಸ್ಥಳದ ಸ್ಥಿತಿ. ಅಕ್ಕಮಹಾದೇವರು ಒಂದು ವಚನದೊಳಗೆ ಹೇಳ್ತಾರೆ ಐಕ್ಯ ಸ್ಥಳದ ಬಗ್ಗೆ.
ಲಿಂಗವನ್ನೇ ಲಿಂಗೈಕ್ಯವೆನ್ನೇ, ಸಂಘವೆನ್ನೇ ಸಮರಸವೆನ್ನೇ, ಆಯಿತೆನ್ನೇ ಆಗದೆನ್ನೇ, ನೀನೆನ್ನೆ ನಾನೆನ್ನೆ ಚನ್ನಮಲ್ಲಿಕಾರ್ಜುನಯ್ಯ, ಲಿಂಗೈಕ್ಯವಾದ ಬಳಿಕ ಏನೂ ಎನ್ನೆ. ಆನಂದ ಆನಂದ ಭಕ್ತಿಯ ಪರಮಾನಂದದಲ್ಲಿ ಲೋಲಾಡುವ ಶರಣನೇ ಲಿಂಗಾಂಗ ಯೋಗಿಯ ಸಾಧನೆಯೇ ಕೊನೆಯ ಹಂತ. ಕೊನೆಯ ಹಂತ ತಲುಪಿ ಸಮರಸ ಭಕ್ತಿ ಸಾಧಿಸಿ ಮಹಾಲಿಂಗದೊಳಗೆ ಬೆರೆತು ಭಾವ ಬಯಲು ಮಾಡಿಕೊಳ್ಳುತ್ತಾನೆ. ಐಕ್ಯ ಸ್ಥಳದ ಈ ಅನುಭವವನ್ನು ಅಕ್ಕಮಹಾದೇವಿ ತಾಯಿ ಈ ರೀತಿ ವಿವರಿಸುತ್ತಾಳೆ. ಲಾಸ್ಟ್ನೇದೊಂದು ಹೇಳ್ತಾಳ್ರಿ ಅಕ್ಕಮಹಾದೇವಿ ತಾಯಿ, ಲಿಂಗೈಕ್ಯವಾದ ಬಳಿಕ ಏನೂ ಎನ್ನೆ ಅಂತ ಹೇಳ್ತಾಳ. ಆಗ ಎಲ್ಲ ಒಂಥರ ನಿಂತು ಬಿಡ್ತ, ನಿಶಬ್ದವಾಗ್ಬಿಡ್ತತಿ. ಅವಾಗ ಏನು ಹೇಳ್ತಾಳ ಅಂದ್ರೆ ಅಕ್ಕಮಹಾದೇವಿ, ಈಗ ಶಬ್ದ ಮುಕ್ತವಾಗುತ್ತದೆ, ಮಾತು ಮೌನವಾಗುತ್ತದೆ ಅಂತ ಹೇಳ್ತಾಳೆ ಅಕ್ಕಮಹಾದೇವಿ ತಾಯಿ. ಎಲ್ಲ ಮುಗಿದು ಲಾಸ್ಟ್ನೇ ಹಂತ ಇದು ಅಂತ ಹೇಳ್ತಾಳ. ಮುದ್ದೇಬಿಹಾಳದೊಳಗೆ ಒಬ್ರು ಚಂದ್ರಶೇಖರ್ ಇಟ್ಗಿ ಅವರು ಒಂದು ಪ್ರಶ್ನೆ ಕೇಳ್ತಾರೆ ಶರಣರನ್ನ. ಏನಂತ ಕೇಳ್ತಾರಂದ್ರೆ, ಶಟಸ್ಥಳಗಳನ್ನು ಓದಿದ್ದು ಓದಿದಂತಾಗುತ್ತದೆ, ಸ್ವಲ್ಪ ಅರ್ಥವಾಗುವಂತೆ ತಿಳಿಸ್ಕೊಡಿ ಅಂತ ಶರಣರನ್ನ ಕೇಳ್ತಾರೆ ಅವರು ಚಂದ್ರಶೇಖರ್ ಇಟಗಿ ಅವರಂತ. ಆಗ ಶರಣರು ಒಂದು ಮಾತು ಹೇಳ್ತಾರೆ, ನಂಬಿದ ಹೆಂಡತಿಗೆ ಗಂಡನೊಬ್ಬನೇ ಕಾಣಿರು, ನಂಬಬಲ್ಲ ಭಕ್ತಂಗೆ ದೇವನೊಬ್ಬನೇ ಕಾಣಿರು ಅಂತ ಅದು ಹೇಳ್ತಾರೆ. ಹಾಗೆ ಲೋಕಾನುಭವವನ್ನು ಆಧ್ಯಾತ್ಮದ ಅನುಭಾವಿಕ ನೆಲೆಯಲ್ಲಿ ಮನಗಾಣಿಸಿದ್ದಾರೆ ಬಸವಣ್ಣನವರು. ಒಬ್ಬ ಹೆಣ್ಣು ಮಗಳು ಸತಿ ಹೆಂಡತಿ ಯಾವಾಗ ಆಗ್ತಾಳಂದ್ರೆ, ಗುರು ಹಿರಿಯರ ಸಾಕ್ಷಿಯಾಗಿ ಒಬ್ಬ ಕನ್ಯೆ ತನ್ನ ತನು ಮನ ಭಾವಗಳನ್ನು ಪುರುಷನಿಗೆ ಅರ್ಪಿಸಿಕೊಂಡಾಗ ಆಕೆ ಮುತ್ತೈದೆ ಆಗುತ್ತಾಳೆ, ಸತಿಯಾಗುತ್ತಾಳೆ. ಅದಕ್ಕೆ ಕುರುಹಾಗಿ ತಾಳಿ ಇರುತ್ತದೆ. ತನ್ನನ್ನು ಪುರುಷನಿಗೆ ಅರ್ಪಿಸಿಕೊಂಡಿರುವುದೇ ಭಕ್ತಸ್ಥಳ. ಆ ಪುರುಷ ವಿನಂ ಅನ್ಯರ್ಯಾರು ನನಗೆ ಸಂಬಂಧವಿಲ್ಲ ಎಂದಿರುವುದೇ ಮಹೇಶ ಸ್ಥಳ. ನಾನು ಸಂಪೂರ್ಣವಾಗಿ ಅವರಿಗೆ ಅರ್ಪಿತವಾಗಿದ್ದೇನೆ ಎಂಬುದೇ ಪ್ರಸಾದಿ ಸ್ಥಳ. ಅವರಿಗೆ ನಾನು, ನಾನು ಅವರಿಗೆ ಎಂಬುದೇ ಪ್ರಾಣಲಿಂಗಿ ಸ್ಥಳ. ದೇಹವೆರಡಾದರೂ ವಿಚಾರ ಗುರಿ ಒಂದಾಗಿರುವುದೇ ಶರಣಸ್ಥಳ. ಅವರು ನನ್ನೊಳಗೆ, ನಾನು ಅವರೊಳಗೆ ಒಂದಾಗಿರುವುದೇ ಐಕ್ಯ ಸ್ಥಳ. ಒಬ್ಬ ವ್ಯಕ್ತಿ ಗುರು ಸಾಕ್ಷಿಯಾಗಿ ತನ್ನ ತನು ಮನ ಭಾವಗಳನ್ನು ಲಿಂಗಕ್ಕೆ ಅರ್ಪಿಸಿಕೊಂಡಾಗ ಭಕ್ತನಾಗುತ್ತಾನೆ. ಅದರ ಕುರುಹಾಗಿ ಲಿಂಗವು ಈ ಭಕ್ತ ದೇವನೊಬ್ಬನೇ ಎಂದು ನಂಬಿ ಅನ್ಯ ದೈವವಿಲ್ಲವೆಂದಾಗ ಮಹೇಶ್ವರ ಸ್ಥಳವಾಗುತ್ತದೆ.
ಲಿಂಗಕ್ಕೆ ಅರ್ಪಿಸಿಕೊಳ್ಳುವುದೇ ಪ್ರಸಾದಿ ಸ್ಥಳವಾಗುತ್ತದೆ. ಲಿಂಗಕ್ಕೆ ತಾನು ತನಗೆ ಲಿಂಗ ಬಿಚ್ಚಿ ಬೇರೆದಿಲ್ಲದಿರುವುದೇ ಅದು ಶರಣಸ್ಥಳ. ಲಿಂಗದೊಳಗೆ ತಾನು, ತನ್ನೊಳಗೆ ಲಿಂಗ ಸಮರಸದಿಂದಿರುವುದೇ ಐಕ್ಯ ಸ್ಥಳ. ಇಷ್ಟು ವಿಷಯ ನಾನು ಕಲೆಕ್ಟ್ ಮಾಡ್ಕೊಂಡಿದ್ರಿ. ಅದು ಸವಿತಕ್ಕರ ಹೇಳಿದ್ರು, ಹೆಂಗೆ ಮಾತಾಡಲಿ, ನನಗೇನು ಇದಾಗವಲ್ದು ಅಂದೆ. ಸುಮ್ಮ ಮಾತಾಡ್ರಿ ಬರ್ಲಿ ತನಕ ಅಂದರು. ಇಷ್ಟು ವಿಷಯ ಹೇಳಿದ್ರು. ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಚಿತ್ತರಿಗೆ ಚಿಜ್ಯೋತಿ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳನ್ನು ಮತ್ತು ದೊಡ್ಡದಪ್ಪರನ್ನ ಮನದಲ್ಲಿ ನೆನೆಯುತ್ತಾ ಗುರು ಮಹಾಂತ ಪೂಜ್ಯರ ಪಾದಗಳಿಗೆ ಪಡಮಟ್ಟು ಈ ಒಂದು ಕಾರ್ತಿಕದ ಶುಕ್ರವಾರದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಎಲ್ಲ ನನ್ನ ತಾಯಂದಿರಿಗೂ ಮತ್ತು ಸಹೋದರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಇವತ್ತು ಷಟ್ಸ್ಥಲದಲ್ಲಿ ಕೊನೆಯ ಹಂತವಾದಂಥ ಐಕ್ಯ ಸ್ಥಳ. ಐಕ್ಯ ಸ್ಥಳ ಅಂತಂದ್ರೆ ಬಹಳ ಸರಳವಾಗಿ ತಿಳ್ಕೊಂಗ ಎಷ್ಟು ವಿಷಯ ಕಲೆಕ್ಟ್ ಮಾಡ್ಕೊಂಡಿದ್ರ, ಮತ್ತೊಂದು ಸತಿಪತಿ ಭಾವದಿಂದ ಬಹಳ ಸರಳವಾಗಿ, ಅಂದ್ರೆ ಎಲ್ಲರಿಗೂ ಏನೇನೋ ದೊಡ್ಡ ದೊಡ್ಡ ವಿಷಯ ಹೇಳಿದ್ರ ಅದು ಅರ್ಥ ಆಗದೆ ಇರೋದನ್ನ ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ ಅವುಗಳನ್ನು ಎಷ್ಟು ಸರಳವಾಗಿ ಒಂದು ಸತಿಪತಿ ಭಾವದಲ್ಲಿ ಹೇಳ್ಬಿಟ್ರು. ನಾನು ಸತಿಯ ಪತಿ ಅಂತ ಹೇಳಿ ನಾನು ಗಂಡನಿಗೆ ಅರ್ಪಿಸ್ಕೊಳ್ಳೋದೇನೆ ಅಲ್ಲಿ ಭಕ್ತ ಸ್ಥಳ ಅಂತ ಹೇಳಿ, ನಾನು ಬೇರೆ ಅಲ್ಲ ಅವ್ರು ಬೇರೆ ಅಲ್ಲ ಅಂತ ತಿಳ್ಕೊಳ್ಳೋದೇ ಮಹೇಶ ಸ್ಥಳ, ನಾನು ಸಂಪೂರ್ಣ ಅವರಿಗೆ ಅರ್ಪಿಸ್ಕೊಂಡಿದ್ದೀನಿ ಅನ್ನುವಂಥದ್ದೇ ಪ್ರಸಾದ ಸ್ಥಳ, ನಾನು ಅವರು ಎರಡು ಒಂದೇ ಆಗಿದ್ದೀವಿ ಅಂತ ಹೇಳಿ ಅನ್ನುವಂಥದ್ದು ಶರಣ ಇದನ್ನ ಪ್ರಾಣಲಿಂಗಿ ಸ್ಥಳ ಅಂತ ಹೇಳಿದ್ರು. ನಂತರ ಶರಣ ಅಂತ ಹೇಳಂದ್ರೆ ನಾನು ಅವರು ಬೇರೆ ಅಲ್ಲ ಅನ್ನೋ ಕೊನೆಗೆ ಐಕ್ಯ ಸ್ಥಳ ಹೇಳೋದೇನೆ ನಾನು ಬೇರೆ ಅಲ್ಲ ಅವರು ಬೇರೆ ಅಲ್ಲ, ಇಬ್ರು ಒಂದೇನೆ, ದೇಹ ಎರಡಾಗಿದ್ರು ಒಂದೇ ಅನ್ನುವಂಥದ್ದನ್ನ ಒಂದು ಗುರುಲಿಂಗ ಜಂಗಮದ ಉದಾಹರಣೆಯನ್ನು ತಗೊಂಡು ಹೇಳಿದ್ರು. ಅಂದ್ರೆ ಐಕ್ಯ ಸ್ಥಳ ಅಂತ ಹೇಳಿ ನದಿಯೊಳಗೆ ನದಿ ಬೆರೆತಂತೆ ಅಂತ ಹೇಳಿ ಎಲ್ಲ ವಿಷಯಗಳನ್ನು ಬಹಳ ಸರಳವಾಗಿ ನಾವು ಲಕ್ಷ ಕೊಟ್ಟು ಕೇಳಕತ್ತಿದ್ವಿ ಅಂತಂದ್ರೆ ಬಹಳ ಸರಳವಾಗಿ ಅವ್ರು ಎಕ್ಸ್ಪ್ಲೈನ್ ಮಾಡ್ಕೊಂಡ್ರು. ನಂತರ ಎಲ್ಲ ವಿಷಯವನ್ನು ಮತ್ತೆ ಮೊದಲಿಂದನೂ ಭಕ್ತ ಸ್ಥಳದಿಂದ ಹಿಡ್ಕೊಂಡು ಇಲ್ಲಿವರೆಗೂ ಸಂಕ್ಷಿಪ್ತವಾಗಿ ಅದರ ವಿವರಣೆಯನ್ನು ಕೊಟ್ಕೊಂತ ಬಂದ್ರು. ಅಂದ್ರೆ ಐಕ್ಯ ಸ್ಥಳ ಅಂತಂದ್ರೆ ಇಲ್ಲಿ ಯೋಗಾಂಗಿ ಸ್ಥಳ, ಇಲ್ಲಿ ಭೋಗಾಂಗಿ ತ್ಯಾಗಾಂಗಿ ಆದ್ಮೇಲೆ ಯೋಗಾಂಗಿ ಸ್ಥಳ ಅಂತ ಹೇಳಿ ಯೋಗಾಂಗಿ ಭಾವದಲ್ಲಿ ಅವನು ನಾನು ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ, ಪರಮಾತ್ಮನನ್ನ ಈ ಆತ್ಮ ಪರಮಾತ್ಮನ ಕೂಡಿದ ಹಂತ ಅಲ್ಲಿ ಐಕ್ಯ ಸ್ಥಳ ಅಂತಂದ್ರೆ. ಹಾಗಾಗಿ ನಾವು ಭೋಗಾಂಗಿಯಲ್ಲಿ ಅಂತ ಹೇಳಿದೆ, ನಾನು ಭೋಗಾಂಗಿ ಆಗಿದ್ದಾಗ ನನಗೆ ಅಂದ್ರೆ ನಾನು ಆತ್ಮನನ್ನ ಪರಮಾತ್ಮನನ್ನ ಸೇರೋದಕ್ಕೆ ನನಗೆ ಏನೇನು ಬೇಕು ಅದನ್ನಷ್ಟು ಬಿಟ್ಟು ನನಗೆ ಬೇಡವಾದಂತಹ ಎಲ್ಲ ವಿಷಯಗಳನ್ನ ತ್ಯಜಿಸ್ತಾ ಬರ್ತಾನೆ ಅಲ್ಲಿ ತ್ಯಾಗಾಂಗಿ ಅಂತ ಹೇಳಿ. ಅಂದ್ರೆ ಭೋಗಾಂಗಿ ಅಂತ ಹೇಳ ತ್ಯಾಗಾಂಗಿ ಆಗ್ತಾನಲ್ಲಿ. ಅಂದ್ರೆ ಯಾವುದೇ ವಿಷಯ ವಾಸನೆಗಳಿರೋದಿಲ್ಲ, ಯಾವುದೇ ಕೆಟ್ಟ ಗುಣಗಳಿರೋದಿಲ್ಲ, ಲಿಂಗಕ್ಕೆ ನಾನು ಲಿಂಗವನ್ನ ಸಮರ್ಪಿಸ್ಕೊಂಡಿನಿ ಅಂದಾಗ ಲಿಂಗಕ್ಕೆ ಬೇಕಾದಂತಹ ವಿಷಯಗಳನ್ನ ಮಾತ್ರ ಬಿಟ್ಟು ಎಲ್ಲವನ್ನ ಅಲ್ಲಿ ತ್ಯಜಿಸ್ತಾನೆ, ತ್ಯಾಗಾಂಗಿ ಆಗ್ತಾನೆ. ಭೋಗಾಂಗಿ ಅಂದಾಗ ನಾನು ಏನು ಉಣ್ಣೋದು ಉಡೋದು ನನ್ನ ನಡೆ ನುಡಿ ಎಲ್ಲವೂ ಲಿಂಗಕ್ಕೆ ಸಮರ್ಪಿತ, ಅದನ್ನ ಬಿಟ್ಟು ಬೇರೆ ಯಾರಿಗೂ ಸಮರ್ಪಿತ ಅಲ್ಲಿ ಅಲ್ಲ ಅಂತ ಹೇಳಿ ಅಲ್ಲಿ ಭೋಗಾಂಗಿ ಆಗ್ತಾನೆ. ತ್ಯಾಗಾಂಗಿ ಅಂತ ಅಂದ್ರೆ ಯೋಗಾಂಗಿ ಆದಾಗ ತಾನು ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ, ಪರವಸ್ತುವನ್ನ ಸೇರಿದಂತಹ ಹಂತ. ಇಲ್ಲಿ ನಾವು ಯೋಗ ಪತಂಜಲಿ ಯೋಗದಲ್ಲೂ ನಾವು ನೋಡುವಂಥದ್ದು ಅಂತಂದ್ರೆ ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನ ಧಾರಣ ಸಮಾಧಿ ಅಂತೇಳಿ 8 ಹಂತಗಳಲ್ಲಿ ಬರುವಂಥ ಅಷ್ಟಾಂಗ ಯೋಗ. ಇಲ್ಲಿ ಅಕ್ಕ ಹೇಳ್ತಾಳೆ, ಅಷ್ಟಾಂಗ ಯೋಗಗಳ ಮಾಡಿ ಬಳಲುವರು, ದೃಷ್ಟಿ ಇಡುವುದನ್ನು ಮರೆಯುವರು. ನೀವು ಅಷ್ಟಾಂಗ ಯೋಗಗಳನ್ನ ಇಷ್ಟೆಲ್ಲ ಉದ್ದಾಗ ಮಾಡ್ಕೊಂತ ಬರೋದು ಬೇಡ, ಬರೀ ಒಂದು ಲಿಂಗ ಯೋಗ, ಬರೀ ತ್ರಾಟಕ ಯೋಗದಿಂದ ಇದನ್ನೆಲ್ಲವನ್ನ ನೀವು ಸಾಧಿಸ್ಬೋದು ಅನ್ನುವಂಥದ್ದನ್ನ. ಆದರೂ ಸಹಿತ ಅವ್ರಿಗೆ ಕೆಲವೊಂದು ಅಂದ್ರೆ ಎಲ್ಲವನ್ನ ಸಾಧಿಸೋದಕ್ಕೆ ಏನ್ ಹಂತಗಳಿದ್ವು ಅನ್ನುವಂಥದ್ದನ್ನ, ಯಾವ ರೀತಿ ಪ್ರಾಣಾಯಾಮ ಪ್ರತ್ಯಾಹಾರಗಳನ್ನ ಇವ್ರು ಹೆಂಗ್ ಪಾಲಿಸ್ತಾ ಇದ್ರು, ಅಕ್ಕನ ವಚನಗಳನ್ನ ಅಥವಾ ಎಲ್ಲವನ್ನ ತಗೊಂಡು ಹೋದಾಗ ಆಹಾರವ ಕಿರಿದು ಮಾಡಿರಣ್ಣ, ಆಹಾರದಿಂದ ವ್ಯಾಧಿ ಬಲೆಯುವುದು, ರೋಗ ಬಲೆಯುವುದು ಅಂತ ಹೇಳಿ. ಅಂದ್ರೆ ಆಹಾರದಿಂದ ನಿದ್ರೆ, ನಿದ್ರೆಯಿಂದ ತಾಮಸ ಅಂತ ಹೇಳ್ತಾವ. ಅತಿ ನಾವು ನಿದ್ರೆ ಮಾಡಿ ಅತಿ ಊಟ ಮಾಡಿದ್ರು ಸಹಿತ ಏನಾಗ್ತಾವ ನಮಗ ಸೋಮಾರಿತನ ಅನ್ನೋಂಥ. ಸೋಮಾರಿತನದಿಂದ ನಾವು ಏನನ್ನೂ ಸಾಧನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಕುವೆಂಪು ಅವರು ಒಂದ ಮಾತು ಹೇಳ್ತಾರ, ಸಾಧನೆ ಸೋಮಾರಿಯ ಸೊತ್ತಲ್ಲ ಅಂತ ಹೇಳಿ. ಅಂದ್ರೆ ಸೋಮಾರಿ ಏನೋ ಒಂದು ದೊಡ್ಡ ಸಾಧನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಒಂದು ನಾವು ಏನಾದರೂ ಸಾಧನೆಯನ್ನ ಮಾಡಬೇಕು ಅಂತಂದಾಗ ನನ್ನಲ್ಲಿರುವಂತಹ ಸೋಮಾರಿತನವನ್ನ, ನಾನು ಅನ್ನುವಂಥ ಅಹಂಕಾರವನ್ನ ಅಳೆದಾಗ ಮಾತ್ರ ಇದೆಲ್ಲವನ್ನು ಮಾಡೋದಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ಇಲ್ಲಿ ಕುವೆಂಪು ಅವರು. ಮತ್ತೊಂದು ಇಲ್ಲಿ ಐಕ್ಯ ಸ್ಥಳದಲ್ಲಿ ಹೇಳುವಂತಹದ್ದು ಅಂದ್ರೆ ವಿಶ್ವ ಮಾನವ ತತ್ವ ಅಂತ ಹೇಳಿ. ಆ ವ್ಯಕ್ತಿ ಐಕ್ಯ ಸ್ಥಳವನ್ನ ಸಾಧಿಸಿದಂಥ ವ್ಯಕ್ತಿ ಏನಾಗ್ತಾನ ಅಂತಂದ್ರೆ ವಿಶ್ವ ಮಾನವನಾಗ್ತಾನೆ, ಕೇವಲ ಒಬ್ಬರಿಗೆ ಸೇರಿದಂಥವನಾಗೋದಿಲ್ಲ ಅವನು. ಅದಕ್ಕೆ ಬಸವಣ್ಣವ್ರು ಯಾಕಂದ್ರೆ ವಿಶ್ವಗುರು ಅಂತ ಹೇಳಿ ಯಾಕೆ ಕರಿತೀವಿ ಅಂತಂದ್ರೆ ಇಡೀ ವಿಶ್ವಕ್ಕೇನೆ ಬೇಕಾಗುವಂತಹ ತತ್ವಗಳನ್ನು ಕೊಟ್ಟರು, ಆ ರೀತಿ ಬದುಕಿದ್ರು ಅವರು. ಕುವೆಂಪು ಅವರು ಹೇಳ್ತಾರೆ ವಿಶ್ವಮಾನವ ತತ್ವವನ್ನ. ಟ್ಯಾಗೋರ್ ಅವರು ಹೇಳುವಂಥದ್ದು ವಿಶ್ವ ಕುಟುಂಬದನ್ನೇ ಹೇಳ್ತಾರೆ ಅವರು, ಒಂದು ಇಡೀ ವಿಶ್ವನೇ ಒಂದು ಕುಟುಂಬ ಅನ್ನುವಂಥದ್ದನ್ನ. ಹಿಂಗಾಗಿ ಐಕ್ಯ ಸ್ಥಳದ ಕುರಿತು ಬಹಳ ಸುಂದರವಾಗಿ ನಿಮ್ಮ ಒಂದು ವಿವರಣೆಯನ್ನ ನೀಡಿದ್ರಿ. ಅದಕ್ಕಾಗಿ ಲಲಿತಾ ಅಂಗಡಿ ಅವರಿಗೆ ಅಕ್ಕನ ಬಳಗದ ಪರವಾಗಿ, ನನ್ನ ಎಲ್ಲ ಹಿರಿಯ ತಾಯಂದಿರು ಮತ್ತು ಸಹೋದರಿಯರ ಪರವಾಗಿ ಭಕ್ತಿಪೂರ್ವಕ ಮೊದಲನೇದಾಗಿ ಶರಣು ಸಮರ್ಪಿಸ್ತೀನಿ ಅವರಿಗೆ. ಜೊತೆಗೆ ಇವತ್ತು ಇನ್ನೊಂದು ಏನು ಅಂತ ಹೇಳಂದ್ರೆ, ಮೊನ್ನೆ ತಾನೇ ಜನವರಿ ನವೆಂಬರ್ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವದಲ್ಲಿ ನಮ್ಮ ಅಕ್ಕನ ಬಳಗದ ಸಹೋದರಿಯಾದಂಥ ಅನಿತಾ ಅಕ್ಕಿ ಅವರಿಗೆ, ಶರಣೆ ಅನಿತಾ ಅಕ್ಕಿ ಅವರಿಗೆ ತಾಲೂಕಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿ ಬಂತು. ಅದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ಅದಕ್ಕಾಗಿ ಅವರಿಗೆ ಒಂದು ನಮ್ಮ ಅಕ್ಕನ ಬಳಗದ ಪರವಾಗಿ ಒಂದು ಸಣ್ಣ ಒಂದು ಪ್ರೀತಿಯ ಸನ್ಮಾನವನ್ನು ಇವತ್ತು ಮಾಡೋಣ ಅಂತ ಹೇಳಿ ಅವರನ್ನ ವೇದಿಕೆಗೆ ಅವರನ್ನ ಕರಿತೀನಿ. ಮೊದಲದಾಗಿ ಒಂದು ಕಿರಿ ವಯಸ್ಸಿನಲ್ಲೇ ಹಿರಿದಾದಂತಹ ಸಾಧನೆ ಅಂತ ಹೇಳ್ಬೋದು. ಹಿಂಗೆ ಅವರ ಒಂದು ವೈದ್ಯಕೀಯ ಸೇವೆ, ಅವರ ಒಂದು ಸಮಾಜ ಸೇವೆ ಇದೇ ರೀತಿ ಸಮಾಜಕ್ಕೆ ಮೀಸಲಾಗಿರ್ಲಿ, ಅವರು ಇನ್ನೂ ಅಭಿವೃದ್ಧಿ ಹೊಂದಲಿ ಅಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ನಮ್ಮ ಅಕ್ಕನ ಬಳಗದ ಪರವಾಗಿ ಇವತ್ತು ಒಂದು ಪ್ರೀತಿಯ ಸನ್ಮಾನ.
ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ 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 ನಮಃ. ಅಲ್ಲೇ ನಿಲ್ಬೇಡಿ. ಇಲ್ಲ ಅಂದ್ರೆ ಇನ್ನೂ ಉನ್ನತ ಒಂದು ಹಂತಕ್ಕೆ ಹೋಗ್ಲಿ, ಇನ್ನೂ ಉನ್ನತ ಸಾಧನೆಯನ್ನ ಮಾಡ್ಲಿ ಅಂತ ಹೇಳಿ ಬಯಸ್ತಾ ಅವರಿಂದ ಒಂದೆರಡು ಮಾತುಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಚೂರು ಕೇಬಲ್ ಇದು ಮಾಡಿ, ಕೇಬಲ್ ಒಂಚೂರು ಇದು ಮಾಡಿ ಸರಿಯಾಗಿ.
ಸರಿ ಮಾಡೋದು.
ಆಯ್ತು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಚಿತ್ತರಗಿ ಚಿಜ್ಯೋತಿ
ಶ್ರೀ ವಿಜಯ ಮಹಾಂತಪ್ಪನನ್ನು ಮನದಲ್ಲಿ ನೆನೆಯುತ್ತಾ,
ಮಹಾಂತ ಸ್ವಾಮಿ ಅವರನ್ನು
ಸ್ಮರಿಸುತ್ತಾ ಮತ್ತು ಗುರುಮಹಾಂತ ಸ್ವಾಮಿಗಳವರ ಪಾದಗಳಲ್ಲಿ
ನಮಸ್ಕರಿಸುತ್ತಾ, ಇಲ್ಲಿ ನೆರೆದ ಎಲ್ಲ ಅಕ್ಕನ ಬಳಗದ ಎಲ್ಲ ಹಿರಿಯ ತಾಯಂದಿರೇ ಮತ್ತು ಎಲ್ಲ ನನ್ನ ಸಹೋದರಿಯರೇ, ಎಲ್ಲರಿಗೂ ನನ್ನ ಶರಣ ಶರಣಾರ್ಥಿಗಳು. ಆ್ಯಕ್ಚುಲಿ ಏನೂ ಪ್ರಿಪೇರ್ಡ್ ಇಲ್ಲ, ಬಟ್ ಮಾತಾಡಂತ ಹೇಳಿಬಿಟ್ಟಾರ ಅಕ್ಕ. ಇಲ್ಕಲ್ಲಿಗೆ ಬಂದ ಮೇಲೆ ನಾ ಇಲ್ಲಿ ಹೊಸದಾಗಿ ಬಂದ್ಬಿಟ್ಟಿದ್ದೆ. ಯಾರೂ ಅಂದ್ರೆ ಕನ್ನಡ ಹಿಂಗೇನ್ರ ಮಾತಾಡಕ್ಕೆ ಮಾಡಕ್ಕೆ ಇದು ಇರ್ತಿರ್ಲಿಲ್ಲ. ಬರೀ ಜಸ್ಟ್ ಓದಿ ಡಿಗ್ರಿ ತೊಗೊಂಡು ಬಂದಿದ್ದೆ ಅಷ್ಟೇ. ಬಟ್ ಇಲ್ಲಿ ಸರ್ವಿಸ್ ಕೊಡ್ಬೇಕಂತಂದ್ರೆ ಜನ ಭಾಳ ಸಪೋರ್ಟಿವ್ ಅದಾರ. ಪೇಷಂಟ್ಗೆ ನಾವು ಫಸ್ಟಿಗೆ ಮಮ್ಮಿ ಏನು ಮಾಡಿದರು, ನಾನು ಇಲ್ಕಲ್ಗೆ ಬಂದಾಗ ಅವರು ಟೂರ್ಗೆ ಹೋಗ್ಬಿಟ್ಟಿದ್ರು. ನಾ ಅವ್ರ ಕಾರ್ನ್ಯಾಗ ನಾ ಬರ್ಬೇಕಾದಾಗ ಹೇಳ್ಬಿಟ್ಟಿದ್ರು, ನಾ ಈಗ ನಿಪ್ಪಾಣಿಗೆ ಹೊಂಟೀನಿ, ನೀವು ಹೋಗಿ OPDನಾಗ ಕುಂತು ಪೇಷಂಟ್ ನೋಡಂತ ಹೇಳ್ಬಿಟ್ರು ಅವ್ರು. ನನಗೆ ಅನ್ನಿಸ್ತು ಅವ್ರದ್ದು ಇಷ್ಟು ವರ್ಷದ ಸರ್ವಿಸ್ಗೆ ನಾ ಹೋಗಿ ಕುಂದ್ರಣ ಪೇಷಂಟ್ ನಂಗೆ ತೋರಿಸ್ತಾರಿಲ್ಲ ಫಸ್ಟ್ ಅನ್ನಿಸ್ತು. ಈಗ ಸೊಸಿ ಅಂತ ಬಂದು ಕುಂತಾಳ, ನೋಡಕ್ಕೆ ಇಷ್ಟೇ ಅದಾಳ, ಈಗೇನು ತೋರ್ಸೋದು ಅಂತಾರನೋ ಹಿಂಗೆ ಅನ್ಕೊಂತಾರ ಜನ ಅನ್ನಿಸ್ತಿತ್ತು. ಬಟ್ ಕರೇನು ಜನರದ್ದು ಗುಣ ಮೆಚ್ಚಬೇಕಾಗಿತ್ತು. ನನಗೆ ತೋರಿಸಿದ್ರು, ಪ್ಲಸ್ ನನ್ನ ಟ್ರೀಟ್ಮೆಂಟನ್ನು ಅಕ್ಸೆಪ್ಟ್ ಮಾಡಿದರು. ಮತ್ತು ಅದು ಗುಣ ಆಗೋಣ ಮತ್ತು ನನಗೆ ಅದ್ರ ಬಗ್ಗೆ ನನ್ಗೆ ಏನು ನಂಗೆ ರಿಪ್ಲೈನೂ ಹೇಳ್ತಿದ್ರು, ಯಾವಾಗ ಸಿಕ್ಕಾಗ ಹೇಳ್ತಿದ್ರು, ಎಲ್ಲಿ ಹಿಂಗೆ ಇದು ಅಂತಲ್ಲ, ಆರಾಮಾಗೈತ್ರಿ ಹಂಗೆ ಹಿಂಗೆ ಅಂಥೇಳಿ. ಸೊ ಇಳಕಲ್ ಜನರದ್ದು ಗುಣನೇ ಮೆಚ್ಚಬೇಕು ನಂಗೆ ಸರ್ವಿಸ್ ಕೊಡಾಕಂಥೇಳಿ. ನಂಗೆ ಎಲ್ಲ ರೀತಿಯಿಂದ ಸಪೋರ್ಟಿವ್ ಆಗಿ ನಾ ಗೌರ್ಮೆಂಟ್ ಹಾಸ್ಪಿಟಲ್ ಜಾಯಿನ್ ಆದ್ನಲ್ಲ, ಅವಾಗೂ ಸಹ ಅವ್ರು ತೋರಿಸಿದ ಎಲ್ಲರೂ ತೋರಿಸ್ತಿದ್ರು ಅಂದ್ರೂ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ ಅನ್ನೋಣ, ಅವರು ಹೊಸ್ದಾಗಿ ಬಂದಾರ ಡಾಕ್ಟ್ರು ಏನು ನೋಡ್ತಾರೆ ಇವರು ಅಂತ ಭಾಳ ಜನ ಅನಿಸ್ತಿರತ್ತು. ಬಟ್ ಟ್ರೀಟ್ಮೆಂಟ್ ತೊಗೋಬೇಕಂತ ಒಪ್ಕೊಂಡು ಬರ್ತಿದ್ರಲ್ಲ, ಮತ್ತು ಅದನ್ನು ಆ್ಯಕ್ಸೆಪ್ಟ್ ಮಾಡ್ತಿದ್ರು. ಮತ್ತು ಅದಕ್ಕೆ ನಂಗೆ ಹೆಂಗೆ ಹೆಂಗೆ ಟ್ರೀಟ್ಮೆಂಟ್ ಆದಂಗೆ ಜನ ಹೆಂಗೆ ಹೆಂಗೆ ಗುಣ ಆಗ್ತಿದ್ರು, ಹಂಗೆ ನನಗೆ ಅದ್ರದ್ದು ಏನು ಕಾನ್ಫಿಡೆನ್ಸ್ ಹೆಚ್ಚಿಗೆ ಆಗ್ತಿತ್ತು. ಸ್ಟಾರ್ಟಿಂಗ್ ಆಫ್ಕೋರ್ಸ್ ಸ್ಟಾರ್ಟ್ ಮಾಡ್ಬೇಕಾದಾಗ ಎಲ್ಲರಿಗೂ ಹೆಂಗೆ ಹೆದರಿಕೆ ಇರ್ತೈತೆ, ನನಗೂ ಹೆದರಿಕೆ ಆಗ್ತಿತ್ತು. ಸೊ ಮತ್ತು ಇನ್ನೂ ಒಂದು ದೊಡ್ಡದಿದು ಏನಂದ್ರೆ ಏನು, ಮಮ್ಮಿ ಅವರು ದೊಡ್ಡ ಗುಡ್ ಇದ್ದಂಗೆ ಅವರು. ಅದಕ್ಕೆ ಅವರು ನೀ ನೋಡಿ ನೀ ಮಾಡು ನೀ ಅಂತ ಹೇಳ್ಬಿಡ್ತಿದ್ರು. ಫಸ್ಟಿಗೆ ನನಗೆ ಕಲಿಬೇಕಂದ್ರೆ ಅಲ್ಲಿ ಸರ್ಜರಿ ಮಾಡಿ ಬಂದಿದ್ದೆ PG ಟೈಪ್ನಾಗ, ಬಟ್ ಇಲ್ಲಿ ಬಂದು ಇಂಡಿಪೆಂಡೆಂಟಾಗಿ ಮಾಡ್ಬೇಕಂದ್ರೆ ಸ್ವಲ್ಪ ಮುಜುಗರ ಆಗ್ತಿತ್ತಲ್ಲ. ಎಷ್ಟೊಂದು ಸತಿ ಅವರೇ ನನಗೆ ಅಸಿಸ್ಟ್ ಮಾಡ್ತಿದ್ರು. ಅವರು ಅಪೋಸಿಟ್ ಸೈಡ್ ನಿಂದಿರ್ತಿದ್ರು, ನನಗೆ ಮಾಡಕ್ಕಂತ ಅಸಿಸ್ಟ್ ಮಾಡ್ತಿದ್ರು. ನಂಗೆ ಅವ್ರ ಅಸಿಸ್ಟೆನ್ಸ್ ತೊಗೊಂಡು ತೊಗೊಂಡು ಒಂದು ಸ್ವಲ್ಪ ದಿನ ರೂಢ ಆಗಿಬಿಟ್ಟಿತ್ತು. ನೀವು ಎಲ್ಲದಿರಿ, ನೀವು ಇದ್ರೆ ಮಾಡ್ತೀನಿ ರೀ ಅನ್ನಕತ್ತಿದ್ದೆ. ಅದಕ್ಕೆ ಏನು ಮಾಡಿದರು, ಒಂದು ಸತಿ ಕೆಳಗೆ ಎಲ್ಲೋ ನಾ ಬೇರೆ ಕೆಲಸನಾಗ ಅದೀನಿ, ಬಿಜಿ ಅದೀನಿ ಅಂತ ಹೇಳ್ಬಿಟ್ರು. ಈಗ ಅರ್ಜೆಂಟ್ ಸೆಕ್ಷನ್ ಐತಿ, ಮಾಡಬೇಕು, ಬೇಬಿ ಪ್ರಾಬ್ಲಮ್ ಐತಿ, ಎಮರ್ಜೆನ್ಸಿ ಐತಿ ಅಂತೇಳಿ. ನಾ ಚಂದ್ರನಾಥ್ ಸರ್ಗೂ ಕೇಳಿದೆ, ಎಲ್ಲದಾರೆ ಎಲ್ಲದಾರೆ ಅಂತೇಳಿ. ಅವರಿಲ್ಲ, ಈಗ ಸದ್ಯ ಬರೋದಿಲ್ಲ, ನೀವು ಸ್ಟಾರ್ಟ್ ಮಾಡಿರಿ, ಈಗ ಅರ್ಜೆಂಟ್ ಐತಿ, ಈಗ ನಡೆಯಂಗಿಲ್ಲ ಅಂತ ಹೇಳಿ. ಸೊ ಹಿಂಗೆ ನನಗೆ ಧುಮುಕಿಸ್ಬಿಟ್ರು ಅದ್ರಾಗ. ಆ್ಯಕ್ಚುಲಿ ಅವ್ರು ಕೆಳಗೆ ಒಬ್ಬಡಿ ನೋಡಕತ್ತಿದ್ರು, ನಂಗೆ ಕೆಳಗೆ ಒಬ್ಬಡಿ ಒಳಗೆ ಹೋಗಿ ಖುಷಿ ಬಿಡಲಿಲ್ಲ. ಸೊ ಹಿಂಗೆ ಇಂಡಿಪೆಂಡೆಂಟ್ ಮಾಡಕ್ಕೆ ಹಚ್ಚಿದ್ರು. ಮತ್ತು ಗೌರ್ಮೆಂಟ್ ಹಾಸ್ಪಿಟಲ್ ಜಾಯ್ನ್ ಆಗೋಣ ಅದೇ ಧೈರ್ಯದಿಂದನೇ ಇವರೆಲ್ಲ ಅದಾರ, ಮಮ್ಮಿ, ನನ್ನ ಯಜಮಾನ್ರು ಮಹಾಂತೇಶ್ ಅಕ್ಕಿ ಸರ್, ಅವರೆಲ್ಲರದು ಧೈರ್ಯ ಐತೆ ಅನ್ನೋದಕ್ಕೆ ನಾನು ಧೈರ್ಯ ಮಾಡಿ ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಸೊ ಇದಕ್ಕೆಲ್ಲದಕ್ಕೂ ನಾವು ಈ ಒಂದು ಸ್ಟೇಜಿಗೆ ಬಂದು ಮುಟ್ಟಿನಂದ್ರೆ ಇದಕ್ಕೆ ಮನ್ಯಾನವ್ರದ್ದು ಸಪೋರ್ಟು, ನಮ್ಮ ಯಜಮಾನ್ರದ್ದು ಸಪೋರ್ಟು, ಮತ್ತು ಜನರು ನನ್ನ ಹತ್ರ ಟ್ರೀಟ್ಮೆಂಟ್ ತೊಗೊಂಡು ಅದಕ್ಕೆ ಅಕ್ಸೆಪ್ಟ್ ಮಾಡಿಕೊಂಡ್ರು, ಪ್ಲಸ್ ಅದ್ರ ಬಗ್ಗೆ ಅವರು ಹೇಳ್ತಾರನು. ಸೊ ಇದು ಎಲ್ಲಾನು ನಿಮ್ದೆಲ್ಲರ ಸಪೋರ್ಟ್ಲೇ ಏನೋ ಒಂದಿಷ್ಟು ಮಾಡೋಕೆ ಸಾಧ್ಯ ಆಗೈತಿ. ಮತ್ತು ಎಲ್ಲರದು ನಿಮ್ದು ಆಶೀರ್ವಾದ ಬೇಕು. ಮತ್ತು ಮುಂದಿನ ಕೆಲಸ ಮಾಡೋಷ್ಟು ರಗಡೈತಿ. ಮಮ್ಮಿ ಹೇಳ್ಕೊಡ್ತಿರ್ತಾರೆ, ಬಟ್ ಎಲ್ಲ ಜನರದ್ದು ಸಪೋರ್ಟ್ ಬೇಕಾಗ್ತೈತಿ. ಸೊ ಅದಕ್ಕೆಲ್ಲರದು ಆಶೀರ್ವಾದ ಬೇಕಂತ ಕೇಳ್ಕೊಂತ ನನ್ಗೆ ಇವತ್ತು ಇಲ್ಲಿ ಕರೆದು ಸನ್ಮಾನ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.
ಮಂಗಳಾರತಿ ಕೇಳಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಿಜಕ್ಕೂ ಕಾರ್ತಿಕ ಮಾಸದಲ್ಲಿ
ಅಕ್ಕನ ಬಳಗದ ಒಂದು ಸದಸ್ಯರಾಗಿರುವಂತಹ, ಒಂದು ಶರಣೆಯಾಗಿರುವಂತಹ ನಮ್ಮ ಅನಿತಾ, ಡಾಕ್ಟರ್ ವೈದ್ಯರಾಗಿರುವಂತಹ ಅನಿತಾ ಅವರಿಗೆ ಈ ಒಂದು ಕಾರ್ತಿಕ ಮಾಸದ ಸುಸಂದರ್ಭದಲ್ಲಿ ಅವರಿಗೆ ಪ್ರಶಸ್ತಿ ಸಿಕ್ಕಿದ್ದು ನಮಗೆಲ್ಲರಿಗೂ ಹೆಮ್ಮೆಯ ಮತ್ತು ಸಂತೋಷದ ವಿಷಯನೇ ಆಗೈತೆ. ಅದಲ್ಲದೆ ಈಗಂತೂ ಸಪೋರ್ಟ್ ಕೊಟ್ಟಿವಿ ಅಂತ ಹೇಳಕತ್ತೀರಿ, ಇನ್ನು ಮುಂದೆ ನಿಮ್ಮ ಹಿಂದೆ ಇರ್ತೀವಿ ಅಂತ ಹೇಳಕ್ ಬಯಸ್ತೀವಿ. ನಿಜಕ್ಕೂ ಈಗ ಕಾರ್ತಿಕ ಮಾಸ ಸ್ಟಾರ್ಟ್ ಆಗೈತಿ, ತಾವೆಲ್ಲರೂ ಬರಾಕತ್ತೀರಿ, ಇದೇ ರೀತಿ ಬರ್ರಿ. ಅದೇ ರೀತಿ ಇವತ್ತು ಲಲಿತಕ್ಕ ನಿಜಕ್ಕೂ ಶಾರ್ಟ್ ಆ್ಯಂಡ್ ಸ್ವೀಟ್ ಭಾಳ ಚಂದ ಮಾತಾಡ್ಯಾರ. ಅವರು ಯಾವಾಗಲೂ ಹೇಳ್ತಿರ್ತಾರೆ ನೀವೇನೋ ಮಾತಾಡ್ತೀರಿ ಅಂತ, ಆದರೂ ನಾವು ಮಾತಾಡೋದಲ್ದ ನಿಮ್ಮಂಥವ್ರು ಬಂದು ಇಲ್ಲಿ ಮಾತಾಡೋದೇ ಮೇನ್ ಇರ್ತೈತಿ. ಯಾಕಂದ್ರೆ ಬಂದು ಇಲ್ಲಿ ವೇದಿಕೆ ಮ್ಯಾಗ ನಿಂದ್ರುದ ದೊಡ್ಡ ಮಾತಿರ್ತೈತಿ, ಅದರಲ್ಲಿ ನೀವು ಪ್ರಿಪೇರ್ ಆಗಿ ಬಂದು ಇಲ್ಲಿ ಮಾತಾಡ್ತೀರಿ ಅಂದ್ರೆ ಅದು ನಿಜವಾಗಿ ದೊಡ್ಡ ವಿಷಯ ಅಂತ ಹೇಳ್ತಾ ಇವತ್ತ ಈ ಸಂದರ್ಭದಲ್ಲಿ ಎಲ್ಲ ಗುರು ಹಿರಿಯರು ಬಂದಿರಿ, ಈ ಒಂದು ಕಾರ್ತಿಕ ಮಾಸವನ್ನು ಧನ್ಯಗೊಳಿಸಾಕತ್ತೀರಿ. ಈ ಸಂದರ್ಭಕ್ಕೆ ಅಕ್ಕನ ಬಳಗದ ವತಿಯಿಂದ ತಮ್ಮೆಲ್ಲರಿಗೂ ಮನದಾಳದ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನು ಅರ್ಪಿಸ್ತೇನೆ. ಈಗ ವಚನ ಮಂಗಲವನ್ನು ಮಾಡೋಣ.